ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸ್ಕೊಡವೆಸ್ ಸಂಸ್ಥೆ ಯುವಕರಿಗೆ ಉದ್ಯೋಗದ ಪರಿಕಲ್ಪನೆ ನೀಡುತ್ತಿರುವ ಸಂಸ್ಥೆ, ಶಾಸಕ ಭೀಮಣ್ಣ ನಾಯ್ಕ್. ರೈತರ ಗದ್ದೆಗೆ ಹರಿದು ಬಂದ ವಿಷಪೂರಿತ ತ್ಯಾಜ್ಯ, ಬಿತ್ತನೆ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ ರೈತ. ಬನವಾಸಿ ಸೊರಬ ರಸ್ತೆಯಲ್ಲಿ ರಸ್ತೆ ದಾಟಿದ ಮರದ ಕೊಂಬೆ ಕಡಿದು ಸರಿಪಡಿಸಲು ಗ್ರಾಮಸ್ಥರ ಆಗ್ರಹ. ಅರಣ್ಯ ಸಚಿವರು ನೀಡಿರುವ ಆದೇಶ ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಅನ್ವಯವಾಗುವುದಿಲ್ಲ, ರವೀಂದ್ರ ನಾಯ್ಕ್. ಅಡಕೆ ಮತ್ತು ಕೊಕ್ಕೋ ಸದಸ್ಯ ಬೆಳೆಗಾರರ ಸಭೆಯಲ್ಲಿ ಟಿಎಂಎಸ್ ಅಧ್ಯಕ್ಷರಿಗೆ ಸನ್ಮಾನದ ಗೌರವ. ಹಣಜಿಮನೆ ರಸ್ತೆಯಲ್ಲಿ ರಸ್ತೆಗುರುಳಿದ ಬೃಹತ್ ಗಾತ್ರದ ಮರ, ಕೆಲಕಾಲ ರಸ್ತೆ ಸ್ಥಗಿತ. ಅನಾಥವಾಗಿ ಬಿಟ್ಟು ಹೋದ ಪರ್ಷಿಯನ್ ಬೆಕ್ಕಿಗೆ ಚಿಕಿತ್ಸೆ ನೀಡಿ ಮರುಜೀವ ನೀಡಿದ ಪೂಜಾರಾಜ್.
ಸ್ಕೊಡವೆಸ್ ಸಂಸ್ಥೆ ಹಾಗೂ ದೇಸಾಯಿ ಫೌಂಡೇಶನ್ ಗುಜರಾತ್ ಇದರ ಸಹಯೋಗದಲ್ಲಿ ನಡೆದ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ನರ್ಸಿಂಗ್ ತರಬೇತಿ ಯೋಜನೆಯ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಉದ್ಘಾಟಿಸಿದರಲ್ಲದೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸ್ಕೊಡವೆಸ್ ಸಂಸ್ಥೆ ಗ್ರಾಮೀಣ ಪ್ರದೇಶದ ಬಡ ನಿರುದ್ಯೋಗ ಯುವಕ ಯುವತಿಯರಿಗಾಗಿ ಹೊಸ ರೀತಿಯ ಪರಿಕಲ್ಪನೆಯಲ್ಲಿ ನರ್ಸಿಂಗ್ ಕೋರ್ಸ್ ಆರಂಭಿಸಿದ್ದು ಅಭಿನಂದನೀಯ ಎಂದು ಶಿಬಿರಾರ್ಥಿಗಳಿಗೆ ಶುಭ ಕೋರಿದರು.
Pass my life in purity and to practice from whatever is deleterious and mischievous, and shall not take or knowingly administer
To pass my life in purity from whatever is deleterious and mischievous, and shall not take and knowingly administer any harmful drug.
any harmful drug. I shall do all in my power.
I shall do all.
General duty assistant ತರಬೇತಿಯ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ದೀಪ ಹಚ್ಚುವ ಮುಖಾಂತರ ಉದ್ಘಾಟನೆ ಮಾಡಿ, ಈ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀಮತಿ ಶ್ರೀ ಕುಮಾರ್ ವಿ ಕುಮಾರ್ ವಿ ಕುರ್ಸೇರ್ ಅವರೇ, ಡಾಕ್ಟರ್ ಸುಮನ್ ಹೆಗಡೆ ಅವರೇ, ಇವರು ಕೂಡ ಕೆಲವು ದಿನ ಹಿಂದೆ ತಮ್ಮ ವೇದಿಕೆಯಲ್ಲಿದ್ದು ತಾವು ಕೂಡ ತಮ್ಮ ಬಹಳ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ವೆಂಕಟೇಶ್ ನಾಯ್ಕ ಹೇಳಿದರು, ಸುಮಾರು ಅರವತ್ತು ವರ್ಷಗಳ ನಂತರ ತಾವು ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ, ಮೊದಲ ಮಹಿಳೆಯಾಗಿ ಸೇವೆ ಸಲ್ಲಿಸುವಂಥದ್ದನ್ನು ಈ ರೋಟರಿ ಕ್ಲಬ್ ನೋಡ್ತಾ ಇದೆ.
ಮೊದಲ ಮಹಿಳೆ.
ಅದರಲ್ಲೂ ನಾನು ತಮ್ಮನ್ನು ಕೇಳಿದೆ, ಈಗಾಗಲೇ ಹಲವಾರು ಆಕ್ಟಿವಿಟೀಸನ್ನು ನಾವು ಮಾಡಿದ್ವಿ ಅಂತ ಮಾತಂತ ಹೇಳಿದ್ರಿ. ಮತ್ತೊಮ್ಮೆ ತಮಗೂ ಕೂಡ ಅಭಿನಂದಿಸಿ ನಾನು ಈ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರೇ, ಶ್ರೀಮತಿ ದೇವಿ ಆರ್ ನಾಯಕ್ ಅವರು, ಶ್ರೀಮತಿ ಸರಸ್ವತಿ ಎನ್ ರವಿ ಅವರೇ, ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಅಧ್ಯಕ್ಷ, ಪದಾಧಿಕಾರಿ ಮತ್ತು ಈಗಾಗಲೇ ಇದರ ಸಂಪೂರ್ಣವಾಗಿರ್ತಕ್ಕಂಥ ಅನುಭವವನ್ನು, ತರಬೇತಿಯನ್ನು ಪಡೆಯುವುದರ ಮುಖಾಂತರ ಈ ನಾಡಿಗೆ ಸೇವೆಯನ್ನು ಸಾಧಿಸಬೇಕು ಮತ್ತು ನನ್ನ ಜೀವನದ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ವಿಚಾರವನ್ನು ಒಳಗೊಂಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ.
ಸಿರ್ಸಿ ತಾಲೂಕಿನ ಜಾನ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲವು ರೈತರ ಗದ್ದೆಗಳಿಗೆ ವಿಷಪೂರಿತ ವಸ್ತುಗಳು ಹರಿದು ಬರುತ್ತಿದ್ದು ರೈತರನ್ನು ಸಂಕಷ್ಟಕ್ಕೆ ನೂಕಿದೆ. ಅಂಗಡಿ ಹಾಗೂ ಗ್ರಾಮಸ್ಥರು ಬಿಸಾಕುವ ಸೂಜಿ, ಗಾಜು, ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕ್ ವಸ್ತುಗಳು, ಸಿರಿಂಜ್ಗಳು ಇತ್ಯಾದಿ ವಸ್ತುಗಳು ಕಳೆದ ನಾಲ್ಕು ವರ್ಷಗಳಿಂದ ಹರಿದು ಬರುತ್ತಿದೆ. ಈ ಬಗ್ಗೆ ರೈತ ವೆಂಕಟರಮಣ ದೇವ ಮಡಿವಾಳ್ ಪಂಚಾಯಿತಿಗೆ ಮನವಿ ನೀಡಿದರೂ ಯಾವುದೇ ಉತ್ತರ ಬಂದಿಲ್ಲವಂತೆ. ದಯವಿಟ್ಟು ಒಮ್ಮೆಯಾದರೂ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಪರಿಹಾರ ಕಂಡುಹಿಡಿಯಬೇಕೆಂದು ಕಳಕಳಿಯಿಂದ ರೈತರು ವಿನಂತಿಸಿದ್ದಾರೆ. ಗದ್ದೆಗೆ ವಿಷಪೂರಿತ ತ್ಯಾಜ್ಯ ಬರುವುದರಿಂದ ರೈತರಿಗೂ ಹಾನಿ, ಬೆಳೆಗೂ ಹಾನಿ, ಬೆಳೆ ತಿನ್ನುವ ರೈತರಿಗೂ ಹಾನಿ. ಈ ಸತ್ಯವನ್ನು ತಿಳಿದ ಮೇಲಾದರೂ ಪಂಚಾಯಿತಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುತ್ತಾರೆಯೇ ಎಂದು ಕಾದು ನೋಡಬೇಕಿದೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾಗಿರುವ ಬನವಾಸಿಯಲ್ಲಿ ಕದಂಬ ಸರ್ಕಲ್ನಿಂದ ಸೊರಬ ರಸ್ತೆಯಲ್ಲಿ ಸುಮಾರು ಇಪ್ಪತ್ತು ಮೀಟರ್ ದೂರದಲ್ಲಿ ಹಳೆಯ ಆಲದ ಮರ ರಸ್ತೆ ದಾಟಿ ಬೆಳೆದು ನಿಂತಿದ್ದು, ಯಾವಾಗ ಬೇಕಾದರೂ ಮರದ ಟೊಂಗೆ ಮುರಿದು ಅಪಾಯ ಸೃಷ್ಟಿಸುವ ಸಾಧ್ಯತೆ ಇದೆ. ಭಾರೀ ಗಾತ್ರದ ವಾಹನ ಕೂಡ ಚಲಿಸದ ರೀತಿಯಲ್ಲಿ ಮರದ ಟೊಂಗೆಗಳು ಬೆಳೆದಿದೆ. ಕೂಡಲೇ ಮರದ ಟೊಂಗೆ ಕಡಿಯಬೇಕೆನ್ನುವ ಮನವಿ ಸಾರ್ವಜನಿಕರಿಂದ ಬಲವಾಗಿ ಕೇಳಿ ಬಂದಿದೆ.
ತಾಲೂಕಿನ ಬನವಾಸಿಯ ಕದಂಬ ಸರ್ಕಲ್ನಿಂದ ಕೂಗಳತೆಯ ದೂರದಲ್ಲಿ ರಾಜ್ಯ ಹೆದ್ದಾರಿಯ ಸೊರಬ ರೋಡ್ ಬಾಜು ಒಂದು ಬೃಹತ್ ಆಲದ ಮರ ಇಡೀ ರೋಡು ಮತ್ತು ಸುತ್ತಮುತ್ತಲಲ್ಲಿ ವಾಸಿಸ್ತಕ್ಕಂತಹ ಜನಸಂದಣಿಯ ಮೇಲೆ ಬೃಹತ್ ಆಕಾರದಲ್ಲಿ ಬೆಳೆದಿದೆ. ಈ ಒಂದು ಮರವನ್ನ ತೆರವು ಮಾಡ್ಬೇಕಂತ ಸಾಕಷ್ಟು ವರ್ಷಗಳ ಪ್ರಕಾರ ಇಲ್ಲಿ ಸ್ಥಳೀಯರಾದಂಥ ನಾವುಗಳೆಲ್ಲರೂ ಕೂಡ ಸಂಬಂಧಪಟ್ಟ ಇಲಾಖೆ ಒತ್ತಡ ಆಗ್ತಾ ಬಂದಿದ್ದೀವಿ. ಅದು ಅವರು ಒತ್ತಡ ಆಗ್ತಾ ಬಂದರೂ ಕೂಡ ಅದನ್ನು ಯಥಾಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಇದೇ ರೀತಿ ಮುಂದಿನ ದಿನಮಾನದಲ್ಲಿ ಯಾವುದೇ ಇಲಾಖೆ ಇದನ್ನು ಜವಾಬ್ದಾರಿ ತಗೊಳ್ಳೋದಾದ್ರೆ ಇಲ್ಲಿ ಬೆಳೆದಿರ್ತಕ್ಕಂಥ ರಂಬೆ ಕೊಂಬೆಗಳು ಈ ಸ್ಥಳದಲ್ಲಿ ಮರಣ ಮರಣ ಮೃದಂಗವನ್ನೇ ಮಾಡುತ್ತೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಈ ಮರ ರಂಬೆ ಕಂಬೆಗಳನ್ನ ಕಟ್ಟು ಮಾಡಿ. ಇಲ್ಲಿ ಸಾವಿರಾರು ಜನ ಪ್ರತಿದಿನ ಓಡಾಡ್ತಾರೆ, ಸಾವಿರಾರು ಜನ ಬಂದು ಇಲ್ಲಿ ನಿಲ್ತಾರೆ. ಸರ್ಕಲ್ ಆಗೋದ್ರಿಂದ ಅವರ ಪ್ರಾಣವನ್ನ ಸಂಬಂಧಪಟ್ಟ ಇಲಾಖೆ ರಕ್ಷಣೆ ಮಾಡ್ಬೇಕಂತ ಕೇಳ್ತಾ ಸ್ಥಳೀಯರಾಗಿರ್ತಕ್ಕಂಥ ಎಲ್ಲರೂ ವಿಶ್ವನಾಥ ಆದ್ಮಿ, ನಾನು, ಸುಕುಮಾರ್ ಜಾಜನ್ ಅವರು, ಬಸವರಾಜ್ ಅವರು, ಮಹೇಶ್ ಅವರು, ಪರಶುರಾಮ್ ಅವರು, ಸಾಕಷ್ಟು ಜನ ಇಲ್ಲಿ ಇದ್ದೇವೆ. ಇದು ನಮ್ಮದೊಂದು ಅರ್ಜಿ ಅನ್ಕೋಬೇಕು ಸಂಬಂಧಪಟ್ಟ ಇಲಾಖೆ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ, ಮೈಸೂರು ಮೂಡಾ ಹಗರಣದ ಕಳಂಕಿತ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋಣ. ಜಾತ್ಯತೀತ ಜನತಾದಳ ಹಾಗೂ ಬಿಜೆಪಿ ನೇತೃತ್ವದಲ್ಲಿ ಆಗಸ್ಟ್ ಮೂರರಿಂದ ಹತ್ತರವರೆಗೆ ಬೆಂಗಳೂರು ಮೈಸೂರು ಪಾದಯಾತ್ರೆಯಲ್ಲಿ ಬನ್ನಿ, ಪಾಲ್ಗೊಳ್ಳಿ. ಉಪೇಂದ್ರ ಪೈ, ಜಾತ್ಯತೀತ ಜನತಾದಳ ಜಿಲ್ಲಾ ಉಸ್ತುವಾರಿ, ಉತ್ತರ ಕನ್ನಡ.
ಎರಡ್ ಸಾವಿರದ ಹದಿನೈದರ ನಂತರ ಒತ್ತುವರಿ ಮಾಡಿರುವ ಅರಣ್ಯ ಪ್ರದೇಶವನ್ನು ತೆರವುಗೊಳಿಸಬೇಕೆಂದು ಅರಣ್ಯ ಸಚಿವರು ನೀಡಿರುವ ಆದೇಶವು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ವಾಸ್ತವ್ಯ ಮತ್ತು ಸಾಗುವಳಿ ಅವಲಂಬಿತವಾಗಿರುವ ಅರಣ್ಯವಾಸಿಗಳಿಗೆ ಅನ್ವಯವಾಗುವುದಿಲ್ಲವೆಂದು ಅರಣ್ಯ ಭೂಮಿ ಹಕ್ಕು ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಕರ್ನಾಟಕದ ಅರಣ್ಯ ಸಚಿವರು ಆಗಸ್ಟ್ ಎರಡರಂದು ಒಂದು ಟಿಪ್ಪಣಿ ಆದೇಶವನ್ನು ಪ್ರಕಟಿಸಿ ಎರಡು ಸಾವಿರ ಹದಿನೈದರ ನಂತರ ಪಶ್ಚಿಮ ಘಟ್ಟದ ಎಂಟು ಜಿಲ್ಲೆಗಳಲ್ಲಿ ಒತ್ತುವರಿ ಮಾಡಿರುವಂಥ ಎಲ್ಲ ಒತ್ತುವರಿಯನ್ನು ಹೊರಗಾಕಿ ಒಂದು ತಿಂಗಳಲ್ಲಿ ಅದನ್ನು ವರದಿಯನ್ನು ಕೊಡಬೇಕಂತ ಪ್ರಕಟಿಸಿಕೊಂಡಿರುವುದು ಅರಣ್ಯವಾಸಿಗಳಿಗೆ ಆತಂಕ ಒಳಗಾಗಿದ್ದಾರೆ.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾರು ಅರ್ಜಿಯನ್ನು ಸಲ್ಲಿಸಿದಾರೋ, ಆ ಅರ್ಜಿ ಮಂಜೂರಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸ್ವೀಕಾರವಾಗಿದೆಯೋ ಅಂಥ ಅರಣ್ಯವಾಸಿಗಳಿಗೆ ಈ ಆದೇಶದಿಂದ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗುವುದಿಲ್ಲ. ಹಾಗಾಗಿ ಯಾರು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದಾರೋ ಅಂಥವರಿಗೆ ಈ ಆದೇಶದಿಂದ ಯಾವುದೇ ಬಾಧ್ಯಸ್ಥವಾಗುವುದಿಲ್ಲ. ಮಾನ್ಯ ಸಚಿವರ ಈ ಆದೇಶದಲ್ಲಿ ಪಶ್ಚಿಮ ಘಟ್ಟದ ಎಂಟು ಜಿಲ್ಲೆಗಳಾದ ಉತ್ತರ ಕನ್ನಡ, ಚಿಕ್ಕಮಗಳೂರು, ಬೆಳಗಾವಿ ಇನ್ನಿತರ ಎಲ್ಲ ಪ್ರದೇಶಗಳ ಎಂಟು ಜಿಲ್ಲೆಗಳಲ್ಲಿ ಯಾರು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಎರಡು ಸಾವಿರ ಹದಿನೈದರ ನಂತರ ಒತ್ತುವರಿ ಮಾಡಿ ವಾಸ್ತವಕ್ಕಾಗಿ, ಬಡಾವಣೆಗಾಗಲಿ, ರಿಸಾರ್ಟ್ಸಿಗಾಗಲಿ, ವಾಣಿಜ್ಯೀಕರಣಕ್ಕಾಗಿ ನೈಜ ನಿಸರ್ಗದ ಒಂದು ವ್ಯವಸ್ಥೆಯನ್ನು ಚ್ಯುತಿ ತಂದು ಯಾರು ಒತ್ತುವರಿ ಮಾಡಿದಾರೋ ಅಂಥವರಿಗೆ ಈ ಆದೇಶವು ಅವಲಂಬಿತವಾಗಿರ್ತದೆ, ಅಂಥವರಿಗೆ ಆ ಆದೇಶಕ್ಕೆ ಒಳಪಡುತ್ತಿದ್ದಾರೆ. ಹಾಗಾಗಿ ನಾವು ತಿಳಿಸುವ ವಿಷಯಗಳೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾರು ಅರ್ಜಿ ಸಲ್ಲಿಸಿದರೋ ಆ ಅರ್ಜಿ ಅರಣ್ಯವಾಸಿಗಳು ಆಗಸ್ಟ್ ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹೊರಡಿಸಿರುವಂಥ ಮಾನ್ಯ ಸಚಿವರ ಆದೇಶದಿಂದ ಯಾವುದೇ ಆತಂಕ ಒಳಗಾಗುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಯಾವುದೇ ರೀತಿಯ ಅವರಿಗೆ ಸಮಸ್ಯೆಗಳು ಉಂಟಾಗುವುದಿಲ್ಲ ಅನ್ನೋದನ್ನು ಹೋರಾಟ ಸಮಿತಿಯಿಂದ ನಾವು ಪ್ರಕಟಣೆಯನ್ನು ಪ್ರಕಟಿಸುತ್ತಾ ಇದ್ದೇವೆ.
ಕೇಂದ್ರ ಅಡಿಕೆ ಮತ್ತು ಕೊಕ್ಕೋ ಪರಿಷ್ಕರಣಾ ಸಿದ್ದಾಪುರ ಶಾಖೆಯ ಸದಸ್ಯ ಬೆಳೆಗಾರರ ಸಭೆ ಟಿಎಂಎಸ್ ಸಭಾಭವನದಲ್ಲಿ ನಡೆಯಿತು. ಹಿರಿಯ ಸದಸ್ಯ ಬೆಳೆಗಾರರಿಂದ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಟಿಎಂಎಸ್ನ ಅಧ್ಯಕ್ಷ ಆರ್ ಎಂ ಹೆಗಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮ ಸಂಸ್ಥೆಯ ಬೆನ್ನೆಲುಬು, ಕ್ಯಾಂಪ್ಕೋ ಸಂಸ್ಥೆಯ ಹಿರಿಯ ಸದಸ್ಯ ಬೆಳೆಗಾರರು.
ಅಡಿಕೆ ಬೆಳೆಗಾರರ ಒಂದು ಬೆನ್ನೆಲುಬಾಗಿ ಕ್ಯಾಂಪ್ಕೋ ಸಂಸ್ಥೆ ಮೂಡಿಬಂದಿತ್ತು. ಅಂದಿನ ದಿನದಲ್ಲಿ ಅಡಿಕೆಯ ಬೆಲೆ ಅತಿ ಕನಿಷ್ಠ ಇದ್ದಿದ್ದರಿಂದ ಆ ಬೆಳೆಯ ಬೆಲೆಯನ್ನ ಆ, ಕಡಿಮೆಯಾಗದ ರೀತಿಯಲ್ಲಿ ಉಳಿಸಿಕೊಳ್ಳಲಿಕ್ಕೆ ಕ್ಯಾಂಪ್ಕೋ ಸಂಸ್ಥೆಯ ಮೂಲ ಉದ್ದೇಶದೊಂದಿಗೆ ಸ್ಥಾಪನೆಗೊಂಡಿತು. ಹಾಗಾಗಿ ಸಂಸ್ಥೆಯನ್ನ ಹೆಚ್ಚು ಬಲಾಢ್ಯಗೊಳಿಸಲಿಕ್ಕೆ ತಮ್ಮೆಲ್ಲರ ಅತ್ಯಂತ ಪ್ರೀತಿಪೂರ್ವಕ ಸಹಕಾರ ಮೂಡಿಬಂದಿದೆ. ಅದಕ್ಕಾಗಿ ನಾನು ಕ್ಯಾಂಪ್ಕೋದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಗೌರವಾನ್ವಿತ ನಿರ್ದೇಶಕರು, ಗೌರವಾನ್ವಿತ ಅಧ್ಯಕ್ಷರು, ಅದೇ ರೀತಿ ಗೌರವಾನ್ವಿತ ವ್ಯವಸ್ಥಾಪಕ.
ಸಿರ್ಸಿ ತಾಲೂಕಿನ ಹಣಜಿಮನೆ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ರಸ್ತೆಗೆ ಉರುಳಿ ಬಿದ್ದ ಪರಿಣಾಮ ಕೆಲಕಾಲ ರಸ್ತೆ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಸುದ್ದಿ ತಿಳಿದ ಅರಣ್ಯ ಇಲಾಖೆ ಹಾಗೂ ಹೆಸ್ಕಾಂನವರು ಗ್ರಾಮಸ್ಥರ ಸಹಾಯದಿಂದ ಮರ ಕಡಿದು ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ಈ ಪರ್ಷಿಯನ್ ಬೆಕ್ಕನ್ನು ಯಾರೋ ಮನೆಯಲ್ಲಿ ಸಾಕಿದ್ದು, ಅದು ರೋಗ ಪೀಡಿತವಾಗಿರುವ ಕಾರಣ ಆ ಬೆಕ್ಕನ್ನು ರಸ್ತೆಯಲ್ಲಿ ಅನಾಥವಾಗಿ ಬಿಟ್ಟು ಹೋಗಿದ್ದರು. ಈ ಬೆಕ್ಕು ಮಾರಿಕಾಂಬ ದೇವಸ್ಥಾನದ ರಸ್ತೆಯಲ್ಲಿ ಕೆಲ ದಿನಗಳಿಂದ ಅನಾಥವಾಗಿ ನಡೆಯಲಾಗದೆ ನರಳಾಡುತ್ತಿತ್ತು. ಅಷ್ಟೇ ಅಲ್ಲದೆ ಬೀದಿ ನಾಯಿಗಳು ಕೂಡ ಅದನ್ನು ಹಿಡಿಯಲು ಪ್ರಯತ್ನಿಸುತ್ತಿದ್ದವು. ಇದನ್ನು ನೋಡಿದ ಅಲ್ಲಿಯ ಸ್ಥಳೀಯರು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಆರಂಭವಾಗಿರುವ ಸಿರ್ಸಿಯ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿಗಳ ಅನಾಥಾಶ್ರಮಕ್ಕೆ ಕರೆ ಮಾಡಿ ವಿಷಯ ತಿಳಿಸಿದರು. ಆಗ ಶ್ರೀ ಪದ್ಮಸೇವಾ ಟ್ರಸ್ಟ್ನ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿಗಳ ಅನಾಥಾಶ್ರಮದ ಮುಖ್ಯಸ್ಥೆಯಾಗಿರುವ ಪೂಜಾ ರಾಜ್ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಆ ಬೆಕ್ಕನ್ನು ರಕ್ಷಿಸಿ ತಂದು ಅದರ ಆರೈಕೆಯನ್ನು ಮಾಡುತ್ತಿದ್ದಾರೆ. ದುಃಖಕರ ವಿಷಯವೇನೆಂದರೆ ಈ ಬೆಕ್ಕಿಗೆ ಪಾರ್ಶ್ವವಾಯು ಹೊಡೆದಿದ್ದು ನಡೆಯಲು ಆಗದ ಸ್ಥಿತಿಯಲ್ಲಿದೆ. ಇದಕ್ಕೆ ಚಿಕಿತ್ಸೆಯನ್ನು ನೀಡುತ್ತಿದ್ದು ಈ ಬೆಕ್ಕು ಈಗ ನಿಧಾನವಾಗಿ ಚೇತರಿಸಿಕೊಳ್ಳುತ್ತಿದ್ದು, ಸಂತೋಷದ ವಿಷಯವೆಂದರೆ ಈ ಬೆಕ್ಕು ಈಗ ನಡೆದಾಡುವ ಸ್ಥಿತಿಗೆ ಬಂದಿದೆ. ಆದ್ದರಿಂದ ದಯವಿಟ್ಟು ಯಾರು ಕೂಡ ಪ್ರಾಣಿಗಳನ್ನು ಮನೆಯಲ್ಲಿ ಪ್ರೀತಿಯಿಂದ ಸಾಕಿ ದುರದೃಷ್ಟವಶಾತ್ ಅವುಗಳಿಗೆ ಆರೋಗ್ಯ ಸಮಸ್ಯೆ ಬಂದರೆ ಅವುಗಳನ್ನು ರಸ್ತೆಯಲ್ಲಿ ಅನಾಥವಾಗಿ ಬಿಟ್ಟು ಬರುವಂತಹ ದುಷ್ಕರ್ಮವನ್ನು ಮಾಡಬೇಡಿ. ಏಕೆಂದರೆ ಅವುಗಳಿಗೂ ಮನಸ್ಸಿರುತ್ತದೆ. ಮೂಕ ಮನಸ್ಸುಗಳ ಜೊತೆ ಆಟವಾಡಬೇಡಿ ಎಂದು ಶ್ರೀ ಪದ್ಮಸೇವಾ ಟ್ರಸ್ಟ್ನ ಮುಖ್ಯಸ್ಥರಾದ ಪೂಜಾರಾಜ್ ಅವರು ಮನವಿ ಮಾಡಿದ್ದಾರೆ.
ಎಲ್ಲಾ ಜನರಿಗೂ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ಈ ತರ ಎಲ್ಲಾ ಅನಿಮಲ್ಸ್ ಗಳನ್ನು ಸಾಕೊಂಡು ಪ್ರೀತಿಯಿಂದ ಸಾಕೋತೀರಾ ತುಂಬಾ ಫಸ್ಟ್ ಫಸ್ಟ್, ಆಮೇಲೆ ಅದಕ್ಕೇನೋ ಒಂದು ಆ, ರೋಗ ಬಂತು ಅಥವಾ ಪ್ರಾಬ್ಲಮ್ ಆಯ್ತು ಅಂದ ತಕ್ಷಣನೇ ಈ ತರ ರೋಡಲ್ಲೆಲ್ಲ ದಯವಿಟ್ಟು ಯಾರು ಬಿಟ್ಟು ಹೋಗ್ಬೇಡಿ. ಯಾಕೆಂತಂದ್ರೆ ಅವುಗಳಿಗೂ ಮನ್ಸಿರುತ್ತೆ. ಫಸ್ಟ್ ಆಫ್ ಆಲ್ ಈ ತರದ ಕ್ಯಾಟ್ಸ್ ಗಳೆಲ್ಲ ಏನು ಅಂತಂದ್ರೆ ಮನೇಲೇ ಸಾಕೊಂಡಿರೋದಕ್ಕೆ ಅವ್ರಿಗೆ ಹೊರಗಡೆ ಪ್ರಪಂಚ ಏನು ಅಂತ ಗೊತ್ತಿರಲ್ಲ. ಸೊ ನೀವು ಸಡನ್ ಆಗಿ ರೋಡಲ್ಲಿ ಬಿಟ್ಟು ಹೋಗ್ಬಿಟ್ರೆ ಅವುಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ಬಿಡುತ್ತೆ. ದಯವಿಟ್ಟು ಯಾರು ಕೂಡ ಈ ತರ ಕೆಲ್ಸನ ಮಾಡ್ಬೇಡಿ. ಈ ಇದೊಂಥರ ಮೂಕ ಮನಸ್ಸು ಇವ್ರುಗಳದೆಲ್ಲ. ಈ ಮೂಕ ಮನಸ್ಸಿನ ಜೊತೆ ಯಾರು ದಯವಿಟ್ಟು ಆಟ ಆಡ್ಬೇಡಿ ಅಂತ ಕೇಳ್ಕೊತೀನಿ, ಎಲ್ಲರಲ್ಲೂ ಕೇಳ್ಕೊತೀನಿ. ಸೊ ಇದೇ ತರ ಪ್ರಾಬ್ಲಮ್ ಆಗಿ ಬಂದಿರೋಂತ ಕ್ಯಾಟ್ಗಳೇ ಇವರೆಲ್ಲರೂ ಕೂಡ ಇವಾಗ ಆರಾಮಾಗಿ ರೆಡಿ ಆಗಿ ಇವಾಗೆಲ್ಲ ಇಲ್ಲೇ ಇದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.